ಸಮಸ್ತ ತಾಲೂಕಿನ ಜನತೆಗೆ ಮತ್ತು ತಾಲೂಕಿನ ರೈತ ವರ್ಗಕ್ಕೆ ಏನು ಮುಂಬ ನಾಳೆ ಆತ್ಮೀಯ ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನ ತಾಲೂಕಿನ ರೈತ ವರ್ಗ ಮತ್ತು ಕಾರ್ಮಿಕ ವರ್ಗ ಎಲ್ಲ ಜನಪರರಿಗೆ ಏನು ನಾಳೆ ಬರ್ತಕ್ಕಂಥ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಮತ್ತು ಈ ಒಂದು ಮಕರ ಸಂಕ್ರಾಂತಿಯಂದು ನಾವು ಪ್ರತಿ ವರ್ಷವೂ ಶುಭಾಶಯ ಎಷ್ಟು ಮುಖ್ಯವೋ ಹಬ್ಬನೂ ಅಷ್ಟೇ ಮುಖ್ಯ ಇರ್ತದೆ. ಸಂಕ್ರಾಂತಿ ಹಬ್ಬ ಅಂತಂದರೆ ನಗರ ಭಾಗದಲ್ಲಿ ಹದಿನಾಲ್ಕನೇ ತಾರೀಕು ಹಬ್ಬ ನಡೀತದೆ. ಅದನ್ನು ಬಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಜನವರಿ ಹದಿನೈದರಿಂದ ಹಿಡಿದು ಜನವರಿ ಮೂವತ್ತರ ತನಕ ಬರ್ತಕ್ಕಂಥ ಗುರುವಾರ ಮಂಗಳವಾರ ದಿನಗಳಂದು ಹಬ್ಬ ಮಾಡ್ಕೊಳ್ತೀವಿ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಗಲಾಟೆಗೆ ಆಸ್ಪದ ಕೊಡದೆ, ಹೆಚ್ಚಾಗಿ ಒಂದು ಗಲಭೆ ಇದನ್ನು ಎಬ್ಬರಿಸ್ಕೊಳ್ಳದೆ ಶಾಂತಿಯುತವಾಗಿ ಅದ್ಭುತವಾಗಿ ಹಬ್ಬಗಳನ್ನು ಮಾಡ್ಕೊಬೇಕು. ಆ ಹಬ್ಬಗಳು ಮಾಡೋದ್ರ ಜೊತೆಗೆ ಏನು ಖುಷಿ ಖುಷಿಯಿಂದ ತಾವುಗಳು ಏನು ನಾಡಿನ ಒಂದು ಪ್ರತಿ ಒಂದು ಮನುಷ್ಯರಲ್ಲೂ ನಮ್ಮದೇ ಆದಂಥ ಒಂದು ಉತ್ಸಾಹಗಳನ್ನು ಬೆಳೆಸ್ಕೊಂಡು ಒಳ್ಳೆ ಬೆಳೆ, ಮಳೆ, ಒಳ್ಳೆ ಒಂದು ಆರೋಗ್ಯ, ಐಶ್ವರ್ಯ ಎಲ್ಲನೂ ಒಂದು ರೈತಾಪಿ ವರ್ಗಕ್ಕೆ ಜನ ಜನವರ್ಗಕ್ಕೆ ಕೊಡಲಿ ಅಂತ ಹೇಳ್ತಾ ನಾನು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್.
ಆತ್ಮೀಯ ಎಲ್ಲ ನನ್ನ ರೈತ ಬಂಧುಗಳಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸಮಸ್ತ ನಾಡಿನ ನಾಗರಿಕ ಬಂಧುಗಳಿಗೆ ಹಾಗೂ ರೈತಾಪಿ ವರ್ಗಕ್ಕೆ ಭೋಗಿ ಹಬ್ಬ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಎಲ್ಲ ತಾಲೂಕಿನ ಜನತೆಯಲ್ಲಿ ಒಂದು ಮನವಿ. ಈಗ ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ನಾನಾ ರೀತಿಯಾದ ಒಂದು ರಾಜಕೀಯಗಳು, ಯಾಕೆ ಅಂತಂದರೆ ಪ್ರತ್ಯೇಕವಾಗಿ ಈ ಹಬ್ಬಕ್ಕೆ ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಪ್ರತಿಯೊಂದು ಊರಲ್ಲೂ ಕೂಡ ಬೇರೆ ಬೇರೆ ಸಂದರ್ಭಗಳಲ್ಲಿ ಹಬ್ಬಗಳನ್ನು ಆಚರಣೆ ಮಾಡೋದು ನಾವು ಪ್ರತಿ ವರ್ಷವೂ ಕೂಡ ನೋಡ್ತಾ ಇದ್ದೀವಿ. ಹಾಗೆಯೇ ಯಾವುದೇ ರೀತಿ ಅಹಿತಕರ ಘಟನೆಗಳನ್ನು ಮಾಡಿಕೊಳ್ಳದೆ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲ ತಾಲೂಕಿನ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.